ಒಬ್ಬೊಬ್ಬ ಮನುಷ್ಯನನ್ನು ರೂಪಾಂತರಿಸದೆ ಜಗತ್ತಿನಲ್ಲಿ ರೂಪಾಂತರಣೆ ಸಾಧ್ಯ ಇಲ್ಲ. ಜಗತ್ತು ಒಂದು ಅಮೂರ್ತ ಕಲ್ಪನೆ ಅಷ್ಟೇ. ಅದಾಗಿರೋದು ಮನುಷ್ಯರಿಂದ. ನಾನು ಮತ್ತು ನೀವು ಬದಲಾದರೆ ಜಗತ್ತು ಬದಲಾಗುತ್ತೆ. ಇಲ್ದಿದ್ರೆ ಜಗತ್ತನ್ನ ರೂಪಾಂತರಿಸೋದು ಅಂದರೆ ಜನರು ಶಾಂತಿಯುತ ಜಗತ್ತಿನ ಘೋಷಣೆ ಕೂಗ್ತಾರೆ. ನಿಮಗೆ ನಿಮ್ಮ ಮನಸ್ಸನ್ನ ಶಾಂತವಾಗಿಡೋದು ಗೊತ್ತಿಲ್ದಿದ್ರೆ ಶಾಂತಿಯುತ ಜಗತ್ತು ಹೇಗೆ ಸಾಧ್ಯ? ಪ್ರೀತಿಭರಿತ ಜಗತ್ತಿನ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಹೃದಯದಲ್ಲಿ ಪ್ರೀತಿ ಇಲ್ದಿದ್ರೆ ಅದೆಲ್ಲಿ ಸಾಧ್ಯ? ಸಂತೋಷ ಆನಂದಭರಿತ ಜಗತ್ತಿನ ಬಗ್ಗೆ ಮಾತಾಡ್ತಾರೆ. ನೀವು ಸಂತೋಷ ಆನಂದದಲ್ಲಿ ಇದ್ದ ಹೊರತು ಆ ಸಾಧ್ಯತೆ ಎಲ್ಲಿ? ಇದು ಜನರು
Ah. <laughs>
ತಮಗೆ ತಾವೇ ಮಾಡಿಕೊಳ್ಳೋ ಒಂದು ಮೋಸ, ತಾವು ಜಗತ್ತನ್ನು ರೂಪಾಂತರಿಸಬಹುದು ಅನ್ನೋದು. ಸದ್ಯ ರೂಪಾಂತರಣೆ ಬೇಕಿರೋ ಏಕೈಕ ಜೀವಿ ಅಂದರೆ ಮನುಷ್ಯ. ಮತ್ತು ಮನುಷ್ಯ ಅಂದಾಗ ಹೌದು ಅವರೆಲ್ಲ ಬದಲಾಗಬೇಕು ಅನ್ಬೇಡಿ. ಅದು ನೀವು, ನೀವು ಮನುಷ್ಯರು. ನಿಮ್ಮ ಜೀವನದಲ್ಲಿ ನೀವೇ ಅತಿ ಮುಖ್ಯ ಮನುಷ್ಯ. ಆ ಮನುಷ್ಯ ರೂಪಾಂತರಿತನಾಗಬೇಕು. ನೀವು ಅದಕ್ಕೆ ಸಿದ್ಧರಿದ್ರೆ, ಶಾಂತಿ, ಪ್ರೀತಿ, ಸಂತೋಷಭರಿತರಾಗೋಕೆ ಸಿದ್ಧರಿದ್ರೆ ಆಗ ಜಗತ್ತನ್ನು ಹಾಗಾಗಿಸೋದು ಸಾಧ್ಯವಾಗುತ್ತೆ. ಅಥವಾ ಅದು ಈಗಾಗಲೇ ಸಣ್ಣ ಪ್ರಮಾಣದಲ್ಲಿ ಆಗಿದೆ. ಯಾಕಂದ್ರೆ ನೀವು ಜಗತ್ತಿನ ಒಂದು ಸಣ್ಣ ಭಾಗ, ಅದೀಗ ಬದಲಾಗಿದೆ. ನಿಮ್ಮನ್ನ ರೂಪಾಂತರಿಸಿಕೊಳ್ಳದೆ ಜಗತ್ತನ್ನ ರೂಪಾಂತರಿಸೋಕೆ ನೋಡೋದು ನಿಮಗೆ ಮತ್ತು ಸುತ್ತಮುತ್ತಲಿನ ಜನರೊಂದಿಗೆ ಮಾಡಿಕೊಳ್ಳೋ ಒಂದು ಮೋಸ. ಯಾಕಂದ್ರೆ ಘೋಷಣೆ ಕೂಗಿ ಮರ್ತು ಬಿಡ್ತೀರಿ. ಆದರೆ ಪ್ರತಿ ಮನುಷ್ಯನೂ ರೂಪಾಂತರಿತನಾಗಬೇಕು ಅನ್ನೋದನ್ನ ನಿಮ್ಮ ಕೈಗೆತ್ತುಕೊಂಡ್ರೆ ಅದು ಜೀವಮಾನದ ಬದ್ಧತೆ. ನೀವಿದಕ್ಕೆ ಬದ್ಧರಾಗಿ ಇದನ್ನ ಸಾಕಾರಗೊಳಿಸೋಣ. ನಮ್ಮ ಜೀವಿತಾವಧಿಯಲ್ಲೇ ಹೆಚ್ಚು ಶಾಂತಿ, ಸಂತೋಷ ಮತ್ತು ಪ್ರೀತಿಭರಿತ ಜಗತ್ತನ್ನ ನೋಡೋ ಹಾಗಾಗ್ಲಿ. ಅದಾಗೋದು ನೀವು ಹಾಗಿದ್ದಾಗ ಮಾತ್ರ. ನಮಸ್ಕಾರ.